ಎಲ್ಲ Pustaka Premiಗಳಿಗೆ ನಮಸ್ಕಾರಗಳು. ಅಕ್ಕ ಮಹಾದೇವಿಯವರ ಜೀವನ ಚರಿತ್ರೆಯನ್ನು ತಿಳಿದುಕೊಳ್ಳೋಣ. ಕನ್ನಡ ಸಾಹಿತ್ಯದ ಆರಂಭಿಕ ಕವಿ ಮತ್ತು ಹನ್ನೆರಡನೇ ಶತಮಾನದಲ್ಲಿ ಸ್ಥಾಪಿಸಲಾದ ಲಿಂಗಾಯತ ಧರ್ಮದ ಪ್ರಮುಖ ಸದಸ್ಯರಾಗಿದ್ದರು. ಇವರು ನಾನ್ನೂರ ಮೂವತ್ತು ವಚನಗಳು, ಮಂತ್ರಗೋಪ್ಯ ಮತ್ತು ಯೋಗ ಗಂಗಾತ್ರಿ ವಿಧ ಎಂಬ ಎರಡು ಸಣ್ಣ ಬರಹಗಳು ಕನ್ನಡ ಸಾಹಿತ್ಯಕ್ಕೆ ಅವರು ತಿಳಿದಿರುವ ಕೊಡುಗೆಗಳೆಂದು ಪರಿಗಣಿಸಲಾಗಿದೆ. ಅಕ್ಕ ಅಥವಾ ತಾಯಿ ಎಂಬ ಪದವು ಅನುಭವ ಮಂಟಪದಲ್ಲಿ ನಡೆದ ಆಧ್ಯಾತ್ಮಿಕ ಚರ್ಚೆಗಳಲ್ಲಿ ಆಕೆಯ ಉನ್ನತ ಸ್ಥಾನವನ್ನು ಸೂಚನೆಯಾಗಿ ಬಸವಣ್ಣ, ಸಿದ್ದರಾಮ ಮತ್ತು ಅಲ್ಲಮ ಪ್ರಭುಗಳಂತಹ ಸಂತರು ನೀಡಿದ ಗೌರವಾರ್ಥವಾಗಿದೆ. ಅವರು ಕನ್ನಡ ಸಾಹಿತ್ಯದಲ್ಲಿ ಮತ್ತು ಕನ್ನಡದ ಇತಿಹಾಸದಲ್ಲಿ ಪ್ರಮುಖ ಮಹಿಳೆ ವ್ಯಕ್ತಿಯೆಂದು ಪರಿಗಣಿಸಲಾಗಿದೆ. ಇವರು ಶಿವನನ್ನು ಚನ್ನಮಲ್ಲಿಕಾರ್ಜುನ ತನ್ನ ಪತಿಯೆಂದು ಪರಿಗಣಿಸಿದ್ದಳು. ಸಾಂಪ್ರದಾಯಿಕವಾಗಿ ಮಧುರ ಭಾವ ಅಥವಾ ಮಾಧುರ್ಯ ಭಕ್ತಿಯ ರೂಪ ಎಂದು ಅರ್ಥೈಸಲಾಗುತ್ತದೆ. ಇವರ ಜೀವನ ಚರಿತ್ರೆ ಬಗ್ಗೆ ತಿಳಿದುಕೊಳ್ಳುವುದಾದರೆ, ಅಕ್ಕ ಮಹಾದೇವಿಯವರು ಹನ್ನೊಂದು ನೂರ ಮೂವತ್ತರಲ್ಲಿ ಶಿವಮೊಗ್ಗ ಜಿಲ್ಲೆಯ ಉಡತಡಿಯಲ್ಲಿ ಜನಿಸಿದರು. ಕೆಲವು ವಿದ್ವಾಂಸರು ಅವರ ಪರಮಶಿವನ ಭಕ್ತರಾದ ನಿರ್ಮಲ ಶೆಟ್ಟಿ ಮತ್ತು ಸುಮತಿ ಎಂಬ ದಂಪತಿಗಳಿಗೆ ಜನಿಸಿದರು ಎಂದು ಸೂಚಿಸುತ್ತಾರೆ. ಪಾಶ್ಚಿಮಾತ್ಯ ಮೂಲಗಳು ಅವರ ಜೀವನದ ಬಗ್ಗೆ ಹೆಚ್ಚು ತಿಳಿದಿಲ್ಲ ಎಂದು ಹೇಳುತ್ತವೆ. ಆದರೂ ಇದು ಮೌಖಿಕ ಸಂಪ್ರದಾಯ ಮತ್ತು ಅವರ ಸ್ವಂತ ಸಾಹಿತ್ಯವನ್ನು ಆಧರಿಸಿದ ಭಾರತೀಯ ಜೀವನ ಚಾರಿತ್ರ್ಯ, ಜನಪದದ ಮತ್ತು ಪೌರಾಣಿಕ ಹಕ್ಕುಗಳ ವಿಷಯವಾಗಿದೆ. ಉದಾಹರಣೆಗೆ, ಅವರ ಒಂದು ಸಾಹಿತ್ಯವು ಶಿವನನ್ನು ಅನುಸರಿಸುವ ಸಲುವಾಗಿ ತನ್ನ ಜನ್ಮಸ್ಥಳ ಮತ್ತು ಕುಟುಂಬವನ್ನು ತೊರೆದು ಅನುಭವಗಳನ್ನು ದಾಖಲಿಸುತ್ತದೆ. ಕೌಶಿಕ ಎಂಬ ಸ್ಥಳೀಯ ಜೈನ ರಾಜ ಅವಳನ್ನು ಮದುವೆಯಾಗಲು ಬಯಸಿದನೆಂದು ಹೇಳಿಕೊಳ್ಳುತ್ತಾರೆ. ಆದರೆ ಅವಳು ಅವನನ್ನು ತಿರಸ್ಕರಿಸಿದಳು. ಬದಲಾಗಿ ಪರಶಿವನ ಮೇಲೆ ಭಕ್ತಿಯ ಹಕ್ಕುಗಳನ್ನು ಪೂರೈಸಲು ಆರಿಸಿಕೊಂಡಳು ಎಂದು ಹೇಳುತ್ತಾರೆ. ಈ ಖಾತೆಯ ಆಧಾರವಾಗಿರುವ ಮಧ್ಯಕಾಲೀನ ಮೂಲಗಳಷ್ಟು ಅಸ್ಪಷ್ಟ ಮತ್ತು ಅನಿರ್ದಿಷ್ಟವಾಗಿವೆ. ಒಂದು ಕವಿತೆಯ ಅಥವಾ ವಚನಗಳ ಉಲ್ಲೇಖವನ್ನು ಒಳಗೊಂಡಿವೆ. ಇದರಲ್ಲಿ ಅವಳು ರಾಜನನ್ನು ಮದುವೆಯಾಗಲು ಮೂರು ಷರತ್ತುಗಳನ್ನು ಹಾಕುತ್ತಾಳೆ. ಇದರಲ್ಲಿ ರಾಜನೊಂದಿಗೆ ಬದಲಾಗಿ ಭಕ್ತಿಯಲ್ಲಿ ಅಥವಾ ಇತರ ವಿದ್ವಾಂಸರು ಮತ್ತು ಧಾರ್ಮಿಕ ವ್ಯಕ್ತಿಗಳೊಂದಿಗೆ ಸಂಭಾಷಣೆಯಲ್ಲಿ ತನ್ನ ಸಮಯವನ್ನು ಕಳೆಯುವ ಆಯ್ಕೆಯ ಮೇಲಿನ ನಿಯಂತ್ರಣವೂ ಸೇರಿದೆ. ಮಧ್ಯಕಾಲೀನ ವಿದ್ವಾಂಸ ಮತ್ತು ಕವಿ ಹರಿಹರನು ಅವಳ ಜೀವನ ಚರಿತ್ರೆಯಲ್ಲಿ ಮದುವೆಯು ಸಂಪೂರ್ಣವಾಗಿ ನಾಮಮಾತ್ರವಾಗಿತ್ತು ಎಂದು ಸೂಚಿಸುತ್ತಾನೆ. ಆದರೆ ಕಾಮಸಾರದಿಂದ ಬಂದ ಇತರ ಖಾತೆಗಳು ಷರತ್ತುಗಳನ್ನು ಸ್ವೀಕರಿಸಲಾಗಿಲ್ಲ ಮತ್ತು ಮದುವೆಯು ಸಂಭವಿಸಲಿಲ್ಲ ಎಂದು ಸೂಚಿಸುತ್ತವೆ. ಹರಿಹರನ ವೃತ್ತಾಂತವು ರಾಜ ಕೌಶಿಕನು ತನ್ನ ವಿಧಿಸಿದ ಷರತ್ತುಗಳನ್ನು ಉಲ್ಲಂಘಿಸಿದಾಗ ಅಕ್ಕ ಮಹಾದೇವಿಯವರು ಅರಮನೆಯನ್ನು ತೊರೆದು ಬಟ್ಟೆ ಸೇರಿದಂತೆ ತನ್ನ ಎಲ್ಲ ಆಸ್ತಿಗಳನ್ನು ತ್ಯಜಿಸಿ ಪರಮಶಿವನ ಮನೆಯಾದ ಶ್ರೀಶೈಲಕ್ಕೆ ಪ್ರಯಾಣ ಬೆಳೆಸಿದಳು ಎಂದು ಹೇಳುತ್ತಾರೆ. ಪರ್ಯಾಯ ವೃತ್ತಾಂತಗಳು ಸೂಚಿಸುವಂತೆ ಅಕ್ಕ ಮಹಾದೇವಿಯ ತ್ಯಾಗದ ಕ್ರಿಯೆಯು ರಾಜನ ಪ್ರಸ್ತಾಪವನ್ನು ನಿರಾಕರಿಸಿದ ನಂತರ ರಾಜನ ಬೆದರಿಕೆಗಳಿಗೆ ಪ್ರತಿಕ್ರಿಯೆಯಾಗಿತ್ತು.
ಅವಳು ಮಾರ್ಗ ಮಧ್ಯೆ ಕಲ್ಯಾಣ ಮಂಟಪಕ್ಕೆ ಭೇಟಿ ನೀಡಿರಬಹುದು. ಅಲ್ಲಿ ಅವಳು ಇತರ ಇಬ್ಬರು ಕವಿಗಳು ಮತ್ತು ಲಿಂಗಾಯತ ಚಳವಳಿಯಲ್ಲಿ ಪ್ರಮುಖ ವ್ಯಕ್ತಿಗಳಾದ ಅಲ್ಲಮ ಮತ್ತು ಬಸವಣ್ಣನವರ ಭೇಟಿಯಾದಳು. ಅವಳು ತನ್ನ ಜೀವನದ ಅತ್ಯಂತ ವೇಳೆಗೆ ಶ್ರೀಶೈಲ ಪರ್ವತಗಳಲ್ಲಿ ಪ್ರಯಾಣಿಸಿದ್ದಳು ಎಂದು ನಂಬಲಾಗಿದೆ. ಅಲ್ಲಿ ಅವಳು ತಪಸ್ವಿಯಾಗಿ ವಾಸಿಸುತ್ತಿದ್ದಳು ಮತ್ತು ಅಂತಿಮವಾಗಿ ಮರಣ ಹೊಂದಿದಳು. ಅಕ್ಕ ಮಹಾದೇವಿ ಹೇಳಲಾದ ವಚನವು ಅವಳ ಜೀವನದ ಅತ್ಯಂತ ವೇಳೆಗೆ ರಾಜ ಕೌಶಿಕನು ಅವಳನ್ನು ಅಲ್ಲಿ ಭೇಟಿ ಮಾಡಿ ಕ್ಷಮೆ ಕೇಳಿದನು ಎಂದು ಸೂಚಿಸಲಾಗಿದೆ. ಅಕ್ಕ ಮಹಾದೇವಿಯವರು ಆಧುನಿಕ ವಿದ್ವಾಂಸರು ಅವರನ್ನು ಮಹಿಳಾ ವಿಮೋಚನೆಯ ಕ್ಷೇತ್ರದಲ್ಲಿ ಪ್ರಮುಖ ವ್ಯಕ್ತಿ ಎಂದು ಪರಿಗಣಿಸುತ್ತಾರೆ. ಕರ್ನಾಟಕದಲ್ಲಿ ಮನೆ ಮಾತಾಗಿರುವ ಅವರು ಹೆಸರಿಗೆ ಮಾತ್ರ ಮಹಿಳೆ, ಅವರ ಮನಸ್ಸು, ದೇಹ ಮತ್ತು ಆತ್ಮ ಶಿವನಿಗೆ ಸೇರಿದು ಎಂದು ಬರೆದಿದ್ದಾರೆ. ಹನ್ನೆರಡನೇ ಶತಮಾನದಲ್ಲಿ ಕಲಹ ಮತ್ತು ರಾಜಕೀಯ ಅನಿಶ್ಚಿತತೆಯ ಸಮಯದಲ್ಲಿ ಅವರ ಆಧ್ಯಾತ್ಮಿಕ ಜ್ಞಾನೋದಯವನ್ನು ಆರಿಸಿಕೊಂಡರು ಮತ್ತು ತಮ್ಮ ಆಯ್ಕೆಯ ಪರವಾಗಿ ನಿಂತರು. ಅವರು ಕಲ್ಯಾಣದಲ್ಲಿ ಅನುಭವ ಮಂಟಪದಂತಹ ವಿದ್ವಾಂಸರ ಸಮಾವೇಶಗಳಲ್ಲಿ ಭಾಗವಹಿಸಿದರು. ತತ್ವಶಾಸ್ತ್ರ ಮತ್ತು ಜ್ಞಾನೋದಯ ಕುರಿತು ಚರ್ಚಿಸಲು ತನ್ನ ಆತ್ಮಸಂಗಾತಿ ಶಿವನನ್ನು ಹುಡುಕುತ್ತಾ ಅವರು ಪ್ರಾಣಿಗಳು, ಹೂವುಗಳು ಮತ್ತು ಪಕ್ಷಿಗಳನ್ನು ತಮ್ಮ ಸ್ನೇಹಿತರು ಮತ್ತು ಸಂಚಾರರನ್ನಾಗಿ ಮಾಡಿಕೊಂಡರು. ಕುಟುಂಬ ಜೀವನ ಮತ್ತು ಲೌಕಿಕ ಬಾಂಧವ್ಯವನ್ನು ತಿರಸ್ಕರಿಸಿದರು. ಅಕ್ಕನ ಜ್ಞಾನೋದಯದ ಅನ್ವೇಷಣೆಯನ್ನು ಸರಳ ಭಾಷೆಯ ಆದರೆ ಬೌದ್ಧಿಕ ಕಠಿಣತೆಯ ಕವಿತೆಗಳಲ್ಲಿ ದಾಖಲಿಸಲಾಗಿದೆ. ಅವರ ಕಾವ್ಯವು ದೇವರ ಪ್ರೀತಿಯ ಪರವಾಗಿ ಮೃತ್ಯು ಪ್ರೀತಿಯನ್ನು ತಿರಸ್ಕರಿಸುವುದನ್ನು ಪರಿಶೋಧಿಸುತ್ತದೆ. ಅವರ ವಚನಗಳು ನಾನು ಅನ್ನುವುದನ್ನು ಕೊಲ್ಲುವುದು, ಆಸೆಗಳನ್ನು ಮತ್ತು ಇಂದ್ರಿಯಗಳನ್ನು ಜಯಿಸುವುದು. ಅಕ್ಕ ಮಹಾದೇವಿಯವರು ಕೌಶಿಕ ಜೈನ ಸಮುದಾಯಕ್ಕೆ ಸೇರಿದವಳು. ಆ ಸಮುದಾಯವು ಶ್ರೀಮಂತವಾಗಿತ್ತು ಮತ್ತು ಉಳಿದ ಜನಸಂಖ್ಯೆಯಿಂದ ಅಸಮಾಧಾನಗೊಂಡಿತ್ತು. ಅಲೆಮಾರಿ ಕವಿ ಸಂತಳಾಗಿ ಬದುಕಲು ಅವಳು ತನ್ನ ಐಷಾರಾಮಿ ಜೀವನವನ್ನು ತಿರಸ್ಕರಿಸಿದಳು. ಆ ಪ್ರದೇಶದಾದ್ಯಂತ ಪ್ರಯಾಣಿಸುತ್ತಾ ತನ್ನ ಭಗವಾನ್ ಶಿವನನ್ನು ಸ್ತುತಿಸುತ್ತಿದ್ದಳು. ಸಂತ ಅಥವಾ ಸಜ್ಜನ ಸಂಘವು ಕಲಿಕೆಯನ್ನು ತ್ವರಿತಗೊಳಿಸುತ್ತದೆ ಎಂದು ನಂಬಲಾಗಿರುವುದರಿಂದ ಅವಳು ಸಹ ಅನ್ವೇಷಕರ ಅಥವಾ ಶರಣರನ್ನು ಹುಡುಕುತ್ತಾ ಹೋದಳು. ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದಲ್ಲಿ ಶರಣರ ಸಹವಾಸವನ್ನು ಅವಳು ಕಂಡುಕೊಂಡಳು. ಅವರನ್ನು ಹೊಗಳುತ್ತಾ ಅನೇಕ ವಚನಗಳನ್ನು ರಚಿಸಿದ್ದಾಳೆ. ಅವಳ ಅನುರೂಪವಲ್ಲದ ಮಾರ್ಗಗಳು ಆ ಕಾಲದ ಸಂಪ್ರದಾಯವಾದಿ ಸಮಾಜದಲ್ಲಿ ದಿಗ್ಭ್ರಮೆಯನ್ನುಂಟು ಮಾಡಿದವು. ಅವಳ ಗುರು ಅಲ್ಲಮಪ್ರಭು ಕೂಡ ಅನುಭವ ಮಂಟಪದಲ್ಲಿ ನಡೆದ ಸಭೆಗಳಲ್ಲಿ ಅವಳನ್ನು ಸೇರಿಸಿಕೊಳ್ಳುವಲ್ಲಿ ತೊಂದರೆಗಳನ್ನು ಎದುರಿಸಿದರು. ಒಬ್ಬ ತಪಸ್ವಿಯಾಗಿದ್ದ ಮಹಾದೇವಿ ಯಾವುದೇ ಬಟ್ಟೆಗಳನ್ನು ಧರಿಸಲು ನಿರಾಕರಿಸಿದ್ದಳು ಎಂದು ಹೇಳಲಾಗುತ್ತದೆ. ದೇವರ ಮೇಲಿನ ನಿಜವಾದ ಪ್ರೀತಿ ಮತ್ತು ಭಕ್ತಿಯಿಂದಾಗಿ ಅವಳ ಇಡೀ ದೇಹವು ಕೂದಲಿನಿಂದ ರಚಿಸಲ್ಪಟ್ಟಿತು ಎಂದು ದಂತಕಥೆ ಇದೆ.
ಅನುಭವ ಮಂಟಪದ ಎಲ್ಲ ಶರಣರು, ವಿಶೇಷವಾಗಿ ಬಸವಣ್ಣ, ಚನ್ನಬಸವಣ್ಣ, ಕಿನ್ನಾರಿ ಬೊಮ್ಮಯ್ಯ, ಸಿದ್ದರಾಮ, ಅಲ್ಲಮಪ್ರಭು, ದಾಸಯ್ಯ ಅವರನ್ನು ಅಕ್ಕ ಎಂಬ ಪದದಿಂದ ಸ್ವಾಗತಿಸುತ್ತಾರೆ. ವಾಸ್ತವವಾಗಿ ಅಲ್ಲಿಯೇ ಅವಳ ಅಕ್ಕ ಹಿರಿಯ ಸಹೋದರಿಯಾಗುತ್ತಾಳೆ. ಅಲ್ಲಮನು ಆಕೆಗೆ ಭಗವಾನ್ ಚನ್ನಮಲ್ಲಿಕಾರ್ಜುನನೊಂದಿಗೆ ಐಕ್ಯತೆಯ ಅತೀಂದ್ರಿಯ ಆನಂದವನ್ನು ಪಡೆಯುವ ಮಾರ್ಗವನ್ನು ತೋರಿಸುತ್ತಾನೆ. ಅಕ್ಕ ಈ ಕೆಳಗಿನ ವಚನದೊಂದಿಗೆ ಕಲ್ಯಾಣವನ್ನು ಬೇಡುತ್ತಾಳೆ. ಆರು ಭಾವೋದ್ರೇಕಗಳನ್ನು ಜಯಿಸಿ ದೇಹ ಚಿಂತನೆ ಮತ್ತು ಮಾತಿನ ತ್ರಿಮೂರ್ತಿಗಳಾಗಿ ಮಾರ್ಪಟ್ಟಿದ್ದೇನೆ. ತ್ರಿಮೂರ್ತಿಗಳನ್ನು ಕೊನೆಗೊಳಿಸಿ ಎರಡಾಗಿದ್ದೇನೆ. ನಾನು ಮತ್ತು ಪರಮಾತ್ಮ ದ್ವಂದ್ವತೆಯನ್ನು ಕೊನೆಗೊಳಿಸಿ ಏಕತೆಯಾಗಿದ್ದೇನೆ. ಇದಕ್ಕೆ ನಿಮ್ಮೆಲ್ಲರ ಕೃಪೆಯೇ ಕಾರಣ. ಬಸವಣ್ಣ ಮತ್ತು ಇಲ್ಲಿ ನೆರೆದಿರುವ ಎಲ್ಲರಿಗೂ ನಾನು ನಮಸ್ಕರಿಸುತ್ತೇನೆ. ಅಲ್ಲಮನ ಆಶೀರ್ವಾದ ನನಗೆ, ನನ್ನ ಗುರುವೇ ನನ್ನ ಚನ್ನಮಲ್ಲಿಕಾರ್ಜುನ ಸೇರುವಂತೆ ನನ್ನನ್ನು ಆಶೀರ್ವದಿಸಿ ವಿದಯ ವಿದಯ ಎನ್ನುತ್ತಾ ಅಕ್ಕ ಮಹಾದೇವಿಯವರು ತನ್ನ ಜೀವನದ ಮೊದಲ ಹಂತದಲ್ಲಿ ಅವಳು ಲೌಕಿಕ ವಸ್ತುಗಳನ್ನು ಮತ್ತು ಆಕರ್ಷಣೆಗಳನ್ನು ತ್ಯಜಿಸಿದಳು. ಎರಡನೆಯದರಲ್ಲಿ ಅವಳು ಎಲ್ಲ ವಸ್ತು ಆಧಾರಿತ ನಿಯಮಗಳ ಮತ್ತು ನಿಬಂಧನೆಗಳನ್ನು ತ್ಯಜಿಸಿದಳು. ಮೂರನೇ ಹಂತದಲ್ಲಿ ಅವಳು ಶ್ರೀಶೈಲ ಕಡೆಗೆ ತನ್ನ ಪ್ರಯಾಣವನ್ನು ಪ್ರಾರಂಭಿಸಿದಳು. ಇದು ಚನ್ನಮಲ್ಲಿಕಾರ್ಜುನ ದೇವಾಲಯದ ಸ್ಥಳದ ಮತ್ತು ಹನ್ನೆರಡನೇ ಶತಮಾನ ಉದ್ದಕ್ಕೂ ಇಂದಿನಿಂದಲೂ ಶಿವನ ಭಕ್ತರಿಗೆ ಪವಿತ್ರ ಸ್ಥಳವಾಗಿದೆ. ಅಕ್ಕನ ಆಧ್ಯಾತ್ಮಿಕ ಪ್ರಯಾಣವು ಶ್ರೀಶೈಲದಟ್ಟ ಅರಣ್ಯ ಪ್ರದೇಶವಾದ ಕದಲಿನಲ್ಲಿ ಕೊನೆಗೊಂಡಿತು. ಅಲ್ಲಿ ಅವಳ ಚನ್ನಮಲ್ಲಿಕಾರ್ಜುನನೊಂದಿಗೆ ಒಕ್ಕೂಟ ಅಂದರೆ ಐಕ್ಯ ಅನುಭವಿಸಿದ್ದಾಳೆಂದು ಹೇಳಲಾಗುತ್ತದೆ. ಅವರ ಪ್ರಸಿದ್ಧ ವಚನಗಳಲ್ಲಿ ಒಂದನ್ನು ಹೀಗೆ ಅನುವಾದಿಸಲಾಗಿದೆ: ಪುರುಷರು ಮತ್ತು ಮಹಿಳೆಯರು ತಮ್ಮ ನಾಚಿಕೆಯ ಬಟ್ಟೆ ಸಡಿಲವಾದಾಗ ನಾಚಿಕೆ ಪಡುತ್ತಾರೆ ಜೀವಗಳು. ಒಡೆಯನು ಜಗತ್ತಿನಲ್ಲಿ ಮುಖವಿಲ್ಲದ ಮುಳುಗಿ ಬದುಕಿದಾಗ ನೀವು ಹೇಗೆ ವಿನಮ್ರರಾಗಿರಲು ಸಾಧ್ಯ? ಇಡೀ ಜಗತ್ತು ಭಗವಂತನ ಕಣ್ಣಾಗಿ ಎಲ್ಲೆಡೆ ನೋಡುತ್ತಿರುವಾಗ ನೀವು ಏನನ್ನು ಮುಚ್ಚಿಡಬಹುದು ಮತ್ತು ಮರೆಮಾಡಬಹುದು ಎನ್ನುತ್ತಾರೆ. ಅವರ ಕಾವ್ಯವು ಚನ್ನಮಲ್ಲಿಕಾರ್ಜುನನ ಮೇಲಿನ ಪ್ರೀತಿ ಮತ್ತು ಪ್ರಕೃತಿ ಮತ್ತು ಸರಳ ಬದುಕಿನೊಂದಿಗೆ ಸಾಮರಸ್ಯವನ್ನು ಪ್ರದರ್ಶಿಸುತ್ತದೆ. ಅಕ್ಕ ಮಹಾದೇವಿಯವರು ಹೀಗೆ ಹೇಳುತ್ತಾರೆ: ಹಸಿವಿಗೆ ಭಿಕ್ಷೆ ಪಾತ್ರೆಯಲ್ಲಿ ಹಳ್ಳಿಯ ಅನ್ನವಿದೆ, ಬಾಯಾರಿಕೆಗೆ ಕೆರೆಗಳು, ಹೊಳೆಗಳು ಮತ್ತು ಬಾವಿಗಳಿವೆ, ನಿದ್ರೆಗೆ ದೇವಾಲಯದ ಅವಶೇಷಗಳು ಚೆನ್ನಾಗಿವೆ, ಆತ್ಮದ ಸಹವಾಸಕ್ಕಾಗಿ ನನಗೆ ನೀನಿದ್ದೀಯ ಚನ್ನಮಲ್ಲಿಕಾರ್ಜುನ ಎನ್ನುತ್ತಾರೆ. ಅವರು ಬರೆದಿರುವಂತಹ ಕೃತಿಗಳು ಇತರ ಅನೇಕ ಭಕ್ತಿ ಚಳವಳಿ ಕವಿಗಳಂತೆ ಅಕ್ಕ ಮಹಾದೇವಿಯವರು ಕೃತಿಗಳನ್ನು ಅವರ ಅಂಕಿತ ಅಥವಾ ಅವರ ಭಕ್ತಿಯ ಆಕೃತಿಯನ್ನು ಸೂಚಿಸಲು ಅವರು ಬಳಸಿದ ಸಹಿ ಹೆಸರಿನ ಮೂಲಕ ಗುರುತಿಸಬಹುದು. ಅಕ್ಕ ಮಹಾದೇವಿಯವರ ಪ್ರಕರಣದಲ್ಲಿ ಅವರು ಶಿವನನ್ನು ಉಲ್ಲೇಖಿಸಲು ಚನ್ನಮಲ್ಲಿಕಾರ್ಜುನ ಎಂಬ ಹೆಸರನ್ನು ಬಳಸುತ್ತಾರೆ. ಚನ್ನಮಲ್ಲಿಕಾರ್ಜುನ ಎಂಬ ಹೆಸರಿನ ವಿವಿಧ ರೀತಿಯಲ್ಲಿ ಅನುವಾದಿಸಬಹುದು. ಆದರೆ ಅತ್ಯಂತ ಪ್ರಸಿದ್ಧವಾದ ಅನುವಾದ ಏನೆಂದರೆ ವಿದ್ವಾಂಸ ಮತ್ತು ಭಾಷಾಶಾಸ್ತ್ರಜ್ಞ ಎ ಕೆ ರಾಮಾನುಜನ್ ಅವರು ದೇವರ ಮಲ್ಲಿಗೆಯಂತೆ ಬಿಳಿ ಎಂದು ವ್ಯಾಖ್ಯಾನಿಸಿದ್ದಾರೆ.
ತರು ಮತ್ತು ಲಲಿತಾ ಅವರ ಪ್ರಕಾರ ಮಲಿಕಳ ಸುಂದರ ಅರ್ಜುನ ಎಂಬ ಹೆಚ್ಚು ಅಕ್ಷರಶಃ ಅನುವಾದವಾಗಿರುತ್ತದೆ. ಅಕ್ಕ ಮಹಾದೇವಿಯವರ ಅಂಕಿತ ಬಳಕೆಯನ್ನಾಧರಿಸಿ ಸುಮಾರು ಮುನ್ನೂರ ಐವತ್ತು ಭಾವಗೀತೆಗಳು ಅಥವಾ ವಚನಗಳನ್ನು ಅಕ್ಕ ಮಹಾದೇವಿಯವರು ಬರೆದಿದ್ದಾರೆ ಎಂದು ಹೇಳಲಾಗುತ್ತದೆ. ಚನ್ನಮಲ್ಲಿಕಾರ್ಜುನ ಮೇಲಿನ ಭಕ್ತಿಯನ್ನು ವಿವರಿಸಲು ಅವರ ಕೃತಿಗಳು ಆಗಾಗ ಅಕ್ರಮ ಅಥವಾ ವ್ಯಭಿಚಾರದ ಪ್ರೀತಿಯ ರೂಪಗಳನ್ನು ಬಳಸುತ್ತವೆ. ಸಾಹಿತ್ಯವು ಅಕ್ಕಮಹಾದೇವಿ ಚನ್ನಮಲ್ಲಿಕಾರ್ಜುನ ಜೊತೆ ಸಂಬಂಧವನ್ನು ಸಕ್ರಿಯವಾಗಿ ಹುಡುಕುತ್ತಿರುವುದನ್ನು ತೋರಿಸುತ್ತದೆ ಮತ್ತು ಪರಿತ್ಯಾಗ, ದೈಹಿಕ ಪ್ರೀತಿ, ಬೇರ್ಪಡಿಸುವಿಕೆಯ ವಿಷಯಗಳನ್ನು ಸ್ಪರ್ಶಿಸುತ್ತದೆ. ಅಕ್ಕ ಮಹಾದೇವಿಯವರು ಕೃತಿಗಳು ಇತರ ಅನೇಕ ಮಹಿಳಾ ಭಕ್ತಿ ಕವಿಗಳ ಕವಿಗಳಂತೆ ಪರಕೀಯತೆಯ ವಿಷಯಗಳನ್ನು ಸ್ಪರ್ಶಿಸುತ್ತವೆ. ಭೌತಿಕ ಪ್ರಪಂಚದಿಂದ ಮತ್ತು ಸಾಮಾಜಿಕ ನಿರೀಕ್ಷೆಗಳ ಮಹಿಳೆಯರ ಬಗ್ಗೆ ಹೆಚ್ಚಿನವುಗಳಿಂದ ಮೃತ್ಯುಪುರುಷರೊಂದಿಗಿನ ಸಂಬಂಧಗಳ ಅತೃಪ್ತಿಕರವೆಂದು ನೋಡುತ್ತಾ ಅಕ್ಕ ಮಹಾದೇವಿಯವರು ನಯವಾದ ಎಲೆಗಳ ಅಡಿಯಲ್ಲಿ ಅಡಗಿರುವ ಮುಳ್ಳುಗಳು ವಿಶ್ವಾಸಾರ್ಹವಲ್ಲ ಎಂದು ವಿವರಿಸುತ್ತಾರೆ. ತನ್ನ ಮೃತ್ಯು ಗಂಡನ ಬಗ್ಗೆ ಅವರು ಸಾಯುವ ಕೊಳೆಯುವ ಈ ಗಂಡಂದಿರನ್ನು ಕಳೆದುಕೊಂಡು ಹೋಗಿ ಮತ್ತು ಅವರನ್ನು ನಿಮ್ಮ ಅಡುಗೆ ಮನೆಯ ಬೆಂಕಿಗೆ ತಿನ್ನಿಸಿ ಎಂದು ಹೇಳುತ್ತಾರೆ. ಇನ್ನೊಂದು ಪದ್ಯದಲ್ಲಿ ಅವರು ಹೆಂಡತಿ ಮತ್ತು ಭಕ್ತಿಯಾಗಿರುವ ಒತ್ತಡವನ್ನು ವ್ಯಕ್ತಪಡಿಸುತ್ತಾರೆ. ಒಳಗೆ ಗಂಡ, ಹೊರಗೆ ಪ್ರೇಮಿ, ನಾನು ಅವರಿಬ್ಬರನ್ನು ನಿರ್ವಹಿಸಲು ಸಾಧ್ಯವಿಲ್ಲ. ಈ ಲೋಕ ಮತ್ತು ಆ ಲೋಕ ಅವರಿಬ್ಬರನ್ನು ನಿರ್ವಹಿಸಲು ಸಾಧ್ಯವಿಲ್ಲ ಎನ್ನುತ್ತಾರೆ.
ಇದೇ ಥರದ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕ್ಲಿಕ್ ಮಾಡಿ. ಚೆನ್ನಾಗಿದ್ದರೆ ಚೆನ್ನಾಗಿದೆ ಎಂದು ಕಮೆಂಟ್ ಮಾಡಿ, ಇಲ್ಲವಾದರೆ ಚೆನ್ನಾಗಿಲ್ಲ ಎಂದು ಕಮೆಂಟ್ ಮಾಡಿ. ಹಾಗೂ ಎಲ್ಲ ಪುಸ್ತಕ ಪ್ರೇಮಿಗಳಿಗೂ ಹೃದಯಪೂರ್ವಕ ಧನ್ಯವಾದಗಳು.